Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಗುಜರಾತ್ನಲ್ಲಿ ಈ ಸ್ವಾಮಿನಾರಾಯಣ ಸಂಪ್ರದಾಯ ಬಹಳ ಪ್ರಚಾರದಲ್ಲಿರುವಂಥದ್ದು. ಸಾಕಷ್ಟು ಜನ ಭಕ್ತರು, ಪ್ರಪಂಚದಾದ್ಯಂತ ಭಕ್ತರಿದ್ದಾರೆ. ಈ ಸಂಪ್ರದಾಯಕ್ಕೆ ಸೇರಿದಂಥ ಅನೇಕ ಸಂಘ ಸಂಸ್ಥೆಗಳಿದ್ದಾವೆ. ಅವುಗಳಲ್ಲಿ ಮುಖ್ಯವಾದಂಥದ್ದು ಒಂದು ಯೋಗಿ ಡಿವೈನ್ ಸೊಸೈಟಿ ಅಂತ ಒಂದಿದೆ. ಅದರ ಮುಖ್ಯ ದೇವಸ್ಥಾನ ಇರೋದು ಈ ವಡೋದರ ಹತ್ರ ಸೋಖಡ ಅಂತ ಒಂದು ಹಳ್ಳಿ. ಅದರ ಅಧ್ಯಕ್ಷರು ಸ್ವಾಮಿ ಹರಿಪ್ರಸಾದ್ಜಿ ಮಹಾರಾಜ್ ಅಂತಿದ್ದಾರೆ. ಅವ್ರನ್ನ ಸುಮಾರು ನಾನು ಈಗ ಇಪ್ಪತ್ತು ವರ್ಷದಿಂದ ಬಲ್ಲೆ. ಅದೊಂದು ವಿಚಿತ್ರ ಆಶ್ರಮ ಅವ್ರದ್ದು. ಅವರ ಆಶ್ರಮದಲ್ಲಿ ಮಂತ್ರ, ತಂತ್ರ, ಪೂಜೆ, ಹವನ ಯಾವುದೂ ಹಾಳಿ ಜಾಸ್ತಿ ಇಲ್ಲ. ಅವ್ರದ್ದೇನಿದ್ರೂ ಪ್ರೀತಿ ಕೆಲಸ. ಯಾರಾದರೂ ಅವ್ರ ಕಡೆಗೆ ಹೋದರೆ ಆ ವ್ಯಕ್ತಿಯನ್ನು ಬಿಗದಪ್ಕೋತಾರೆ ಅವರು. ಪ್ರೇಮದಿಂದ ಮಾತಾಡಿಸಿ ಬೆನ್ಸವರಿ ಕಷ್ಟ ಸುಖ ವಿಚಾರಿಸ್ತಾರೆ. ಅವರು ತೋರಿಸ್ತಿರುವಂಥ ಪ್ರೀತಿಯಲ್ಲಿ ಯಾವುದೇ ಭಕ್ತ ಬದಲಿ ಕರೆಗೆ ಹೋಗ್ತಾನೆ. ಯಾರಿಗಾದರೂ ತೊಂದರೆ ಆಗಿದೆ ಅಂತ ತಿಳಿದ್ರೆ ಗುರುಗಳ ಕಣ್ಣು ಒದ್ದೆ ಆಗ್ತದೆ. ಅವ್ರಿಗೆ ಅರಿವಿಲ್ಲದಂತೆ ಆ ತುಟಿಗಳು ಭಕ್ತನ ತೊಂದರೆಗಾಗಿ ಭಗವಂತನ ಪ್ರಾರ್ಥನೆ ಮಾಡ್ತವೆ. ಇದು ನಾ ಹೇಳಬೇಕಾದ ಘಟನೆ, ನಾನು ಕೇಳಿದ್ದು, ನನ್ನ ಮುಂದೆ ಆದಂಥ ಒಂದು ಘಟನೆ ಇದು. ಒಂದು ಬಾರಿ ಒಬ್ಬ ಭಕ್ತ ಬಂದ, ಸ್ವಾಮೀಜಿ ಶಿಷ್ಯ. ಅವನು ತಾನು ಬೇರೆ ಎಲ್ಲಿಯೋ ನೋಡಿ ಬಂದಂಥ ದೇವಸ್ಥಾನದ ಬಗ್ಗೆ ಉತ್ಸಾಹದಿಂದ ವರ್ಣನೆ ಮಾಡ್ತಾ ಇದ್ದ. ಸ್ವಾಮೀಜಿ, ಅಲ್ಲಿ ಏನು ಶಿಲ್ಪಕಲೆ ಮಾಡಿದ್ದಾರೆ, ಅದ್ಭುತ ಮಾಡಿದ್ದಾರೆ, ಆ ದೇವಸ್ಥಾನ ವ್ಯವಸ್ಥೆ ನೋಡಬೇಕು, ಅಬ್ಬಾ ಅಬ್ಬಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ ಅಂತ ಹೇಳ್ತಾ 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 ಹೋದ. ಹೌದಾ ಹೌದಾ, ಅಷ್ಟು ಚೆನ್ನಾಗಿತ್ತು ಅದು, ವಾ ವಾ ಭಾಳ ಚೆನ್ನಾಗಿತ್ತು ಭಾಳ ಚೆನ್ನಾಗಿತ್ತು ಅಂದರು. ಅವನು ಅಷ್ಟಕ್ಕೆ ಬಿಡಬಾರ್ದ ಪ್ರಾಣಿ. ಮುಂದೆ ಹೇಳ್ತಾ ಹೋದ, ಆದರೂ ಸ್ವಾಮಿ ಅಲ್ಲಿ ಆ ಗುರುಗಳು ನೋಡ್ಕೊಂಡಂಥ ರೀಡಿ ಚೆನ್ನಾಗಿಲ್ಲ, ಅಯ್ಯೋ ಅದು ಮಾಡಿಲ್ಲ, ಅದನ್ನು ಅದು ಸ್ವಲ್ಪ ಗೋಶಾಲೆ ಇದೆಯಲ್ಲ ಏನೂ ಚೆನ್ನಾಗಿ ಮಾಡ್ಕೊಂಡಿಲ್ಲ, ಮತ್ತು ಅರ್ಚಕರು ಗೌರವದಿಂದಿದ್ದಾರೆ, ವಿನಯದಿಂದಿಲ್ಲ ಅಂತ ತೊಂದರೆಗಳನ್ನು ಹೇಳೋಕೆ ಶುರು ಮಾಡಿದ. ಅಲ್ಲಿ ಬರೀ ದುಡ್ಡಿನ ವ್ಯವಹಾರ ಸ್ವಾಮಿ, ಅದು ತೀರ್ಥಕ್ಷೇತ್ರ ಆಗದೆ ವ್ಯಾಪಾರಿ ಕೇಂದ್ರ ಆಯಿತು ಅಂತ ಹೇಳ್ಬಿಟ್ಟ. ಆ ದೇವಸ್ಥಾನ ಹೊಗಳ್ತಾ ಇದ್ನಲ್ಲ ಅವನು, ಆವಾಗ ಸ್ವಾಮಿಗಳ ಕಣ್ಣು ಹೊಳಿತಾ ಇತ್ತು, ಉತ್ಸಾಹ ಕಾಣ್ತಿತ್ತು. ಅವನು ಯಾವಾಗ ಟೀಕೆ ಶುರು ಮಾಡಿದ್ನೋ ಸ್ವಾಮಿಗಳ ಮುಖ ಸ್ವಲ್ಪ ಗಂಭೀರ ಆಯಿತು. ಸಾ ಸಾಕು ಸಾಕು ಸಾಕಿನ ಸಾಕಿನ ನನ್ನ ಧ್ಯಾನದ ಹೊತ್ತಾಯ್ತು ನಡಿ ನೀನು ಅಂತ ಕಳಿಸ್ಬಿಟ್ರು. ಅವನು ಹೋದ. ರಾತ್ರಿ ಸುಮಾರು ಎರಡೂವರೆ ಗಂಟೆಗೆ ಅವನು ಹೇಳಿ ಕಳಿಸಿದ್ರು, ಕರ್ಸವನ್ನ ಅಂತ. ಅವನು ಹೋದ ಗಾಬರಿಯಿಂದ, ಯಾಕೆ ರಾತ್ರಿ ಇಷ್ಟು ರಾತ್ರಿ ಕರೆಸಿದ್ದಾರೆ ಸ್ವಾಮಿಗಳು ಅಂತ. ಸ್ವಾಮಿಗಳು ಹೇಳಿದ್ದೇನು ಗೊತ್ತಾ? ಅಲ್ಲಪ್ಪ, ಆ ದೇವಸ್ಥಾನದ ಬಗ್ಗೆ ಕೆಟ್ಟ ಮಾತನ್ನು ಯಾಕೆ ಆಡಿದೆ ನೀನು? ಹಾಗೆ ಮಾತಾಡಿ ನೀನೂ ಪಾಪಕ್ಕೆ ಸಿಲುಕಿದೆ, ನನ್ನನ್ನು ಭಾಗಿಯನ್ನಾಗಿ ಮಾಡಿದೆ.
ನಾನು ನಿನಗೇನು ಹೇಳಿದ್ದೆ, ದೇವಸ್ಥಾನ ಏನು ಚೆನ್ನಾಗಿದೆ ಹೇಳು ಅಂದಿದ್ದೆ, ಕೆಟ್ಟದನ್ನು ಯಾಕೆ ಹೇಳಿದೆ ನೀನು? ಅದು ಪ್ರಾಯಶ್ಚಿತ್ತವಾಗಿ ನಾನು ಎರಡು ದಿವಸ ಊಟ ಬಿಟ್ಟು ಭಜನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ, ನೀನು ಹಾಗೆ ಮಾಡು. ಇನ್ನು ಎಂದಿಗೂ ಯಾರ ಬಗ್ಗೆನೂ ಯಾವ ವಿಷಯವಾಗಿಯೂ ಕೆಟ್ಟ ಮಾತಾಡಬೇಡ, ಕೆಟ್ಟ ವಿಚಾರ ಬೇಡ ಅಂಥೇಳಿ ಮರುದಿವಸ ಉಪವಾಸ ಮಾಡಿದರು, ಧ್ಯಾನ ಮಾಡಿದರು. ಇದು ಸ್ವಾಮಿ ಮತ್ತೊಬ್ಬರಿಗೆ ಕೆಟ್ಟ ಬಯಸೋದಲ್ಲ. ಯಾರಾದರೂ ಯಾರ ಬಗ್ಗೆನೂ ಕೆಟ್ಟ ಮಾತು ಹೇಳಿದರೆ ಕೇಳಿಸ್ಕೋಬಾರದು ಅಂತ ವ್ರತ ತೊಟ್ಟಂಥವ್ರು ಸನ್ಯಾಸಿಗಳು. ಇನ್ನೊಂದು ದಿವಸ ನಾನೇ ಇದ್ದಿದ್ದು ಮುಂದೆ, ಭಕ್ತರೊಬ್ಬರು ಬಂದು ಇವ್ರ ಮುಂದೆ ಅರ್ಧ ತಾಸು ಮಾತಾಡಿದರು. ಏನು ಸ್ವಾಮಿಗಳನ್ನು ಹೊಗಳಿದ್ರು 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 ಅಂದರೆ ಅವರು, ಸ್ವಾಮಿ ನೀವು ದೇವರು ಸ್ವಾಮಿ, ದೇವರೇ ನಮಗೆಲ್ಲ ನೀವು ಅಂತೆಲ್ಲ ಭಾಳ ಹೊಗಳಿದ್ರು. ಆಚಾ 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 ಅಂತೇಳಿ ಕಳಿಸಿದ್ರು ಇವರು. ಅವ್ರು ಹೋದ್ಮೇಲೆ ಸ್ವಾಮೀಜಿ ಸೆಕ್ರೆಟ್ರಿ ಹುಡುಗ ಇದ್ದಾನೆ, ಆತ ಬಂದ. ಬಂದು ಸ್ವಾಮೀಜಿ ಹೇಳ್ದ, ಸ್ವಾಮೀಜಿ ಇವನ್ ಹತ್ರ ಬರ್ಕೊಡ್ಬೇಡಿ, ಇವನ್ನ ಮನುಷ್ಯ ಒಳ್ಳೆಯವನಲ್ಲ ಇವನು, ನಿಮ್ಮ ಮುಂದೆ ದೇವರು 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 ಅಂತ ಮಾತಾಡ್ತಾನೆ, ನಿಮ್ಮ ಹಿಂದೆ ತುಂಬ ಕೊಳಕಾಗಿ ಮಾತಾಡ್ತಾನೆ ಸ್ವಾಮಿ, ಹಚ್ಕೋಬೇಡಿ ಇವನ್ನ ಅಂದರು. ಸ್ವಾಮೀಜಿ ನಕ್ ಹೇಳಿದರು, ನನಗೆ ಬುದ್ಧಿ ಹೇಳ್ತೀಯನಪ್ಪ, ನನಗೆ ಗೊತ್ತಪ್ಪ ಅದು, ನನಗೆ ಗೊತ್ತು, ನನ್ನ ಬಗ್ಗೆ ಕೆಟ್ಟ ಮಾತಾಡ್ತಾನೆ ಅಂತ ಗೊತ್ತಿದೆ. ಏ ದಡ್ಡ, ನಿನಗಿನ್ನೂ ಗೊತ್ತಿಲ್ಲ, ಅವನೀಗ ಪ್ರತಿಶತ ಐವತ್ತರಷ್ಟು ಬದಲಾಗಿದ್ದಾನೆ. ಮೊದಲು ಇನ್ನೂ ಜಾಸ್ತಿ ಬೈತಿದ್ದ, ಕಮ್ಮಿ ಆಗಿದೆ, ಐವತ್ತು ಪರ್ಸೆಂಟ್ ಕಮ್ಮಿ ಆಯ್ತಾ, ಇನ್ನೂ ಐವತ್ತು ಪರ್ಸೆಂಟ್ ಕಮ್ಮಿ ಆಗಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇನ್ನೊಂದು ಮಗು, ಅವನು ದೂರ ಇಟ್ಟರೆ ತಿದ್ದೋದು ಹೇಗಪ್ಪ, ನಾನು ಹತ್ತಿರ ಬರಲಿ, ನಾನು ಟೀಕೆ ಮಾಡಲಿ ಅಂತ ತೊಂದರೆ ಇಲ್ಲ, ಹತ್ತಿರ ಬಂದಾಗ ಅಪ್ಕೊಂಡು ಪ್ರೀತಿಯಿಂದ ಗೆಲ್ತೇನೆ, ಅವನ ಮನಸ್ಸನ್ನು ಗೆಲ್ತೇನೆ ಅಂತ ಹೇಳಿ ಹೇಳಿದರು. ದೇವರಿಗೆ ಕೈ ಮುಗಿದ್ರು, ಭಗವಂತನ ಪ್ರಾರ್ಥನೆ ಮಾಡ್ತೀನಿ, ಅವನ ಮನಸ್ಸೇನು ಚೆನ್ನಾಗಾಗಲಿ ಅಂತ. ಮತ್ತೊಬ್ಬರ ಬಗ್ಗೆ ಕೆಟ್ಟ ಮಾತಾಡಲಾರರು, ಕೆಟ್ಟ ಚಿಂತನೆ ಮಾಡೋದನ್ನು ಸಹಿಸಲಾರರು, ಹತ್ತಿರ ಬಂದಂಥವ್ರು ಉನ್ನತಿಗೆ ಸತತವಾಗಿ ಚಿಂತನೆ ಮಾಡುವಂಥವ್ರು. ಇದೇ ಅಲ್ವೇ ಸ್ವಾಮಿ ಸಂತತ್ವ ಅಂದರೆ? ಸಂತರು ಅಂದರೆ ಹೀಗಿರ್ಬೇಕಲ್ವ? ಅವರು ಪ್ರತಿಕ್ಷಣ ಮಾಡುವಂಥದ್ದು ಉದ್ಧರಣ ಕ್ರಿಯೆ ಇದು. ನಮ್ಮ ಸಮಾಜದಲ್ಲಿ ಇಂಥ ಮಹಾತ್ಮರು ಸಾವಿರ ಸಂಖ್ಯೆಯಲ್ಲಿ ಹುಟ್ಟಿ ಬರಬೇಕು. ಆಗ ನಮ್ಮ ಜಗತ್ತು ಚೆನ್ನಾಗಿ ಆದೀತು.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani Akashvani F M Rainbow one oh one point three megahertz. Musically yours.